ಏನಪ್ಪ ಇಲ್ಲಿ ರೋಡ್ ಮಧ್ಯದಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ಕೊಂಡ. ಇವಾಗ ಇಲ್ಲಿ ವಿಡಿಯೋ ಮಾಡ್ತೀನಿ ಅಂತ ಎದ್ ಕೂತ್ಕಂತೆ. ನಾನೆಲ್ಲ ಶ್ರೀಕರ್ಣಿಂಗ್ ಅನ್ಕೊಂಡೆ ಮತ್ತೆ.
ಮಾಡ್ತಿದ್ರೆ ಸುಮಕ್ಕರೆ.
ನಾನು Hello guys, welcome welcome back to my channel Suma Vlogs. ಇವತ್ತು ಏನಪ್ಪ ಇಲ್ಲಿ ರೋಡ್ ಮಧ್ಯದಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ಕೊಂಡ. ಒಂದು ನಿಮಿಷ, ಗಾಡಿ ಹೋಗ್ತಿದೆ. ಹಾಗೆ ಇವತ್ತು ಜಾತ್ರೆ ಇದೆ, ಸೊ ಅದಕ್ಕೆ ಏನು ವಾಕಿಂಗ್ ಬಂದಿದ್ದೀವಿ ಆ್ಯಕ್ಚುಲಿ ನಾವು. ಆ್ಯಂಡ್ ಇವತ್ತು ಜಾತ್ರೆ ಇದೆ, ಅದಕ್ಕೆ ಸ್ವಲ್ಪ ಬೇಗ ಬಂದಿದ್ದೀವಿ ಇವತ್ತು. ಈ ಥರ ಇದೆ. ಇವತ್ತೇನಂತೀರ?
ಇವತ್ತೇನಿಲ್ಲ, ತೇರು ಹರಿಯುತ್ತಷ್ಟೆ.
ಇವತ್ತೇರಷ್ಟೇ ಅಂತೆ. ನಾಳೆ ಮತ್ತೆ?
ನಾಳೆ ಹೂವಿನ ಪಲ್ಲಕ್ಕಿ, ಸಿಡೆ.
ಓಕೆ, ನಾಳೆ ಅದೆಲ್ಲ ಇರುತ್ತಂತೆ. ಆ್ಯಂಡ್ ನಾನು ಇವತ್ತು ಆ್ಯಕ್ಚುಲಿ ಥರ್ಸ್ಡೇ, ಸೊ ನಾನು ಸಾಯಿಬಾಬಂದು ವ್ರತ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ಸೊ ಅದಕ್ಕೂ ಪೂಜೆಗೆ ಸ್ವಲ್ಪ ಲೇಟ್ ಆಗಬಾರ್ದು ಅಂತ ಬೇಗನೆ ಎದ್ದು ವಾಕಿಂಗ್ ಬಂದಿದ್ದೀವಿ. ಆಮೇಲೆ ಬಾಬನ ಪೂಜೆ ಸ್ಟಾರ್ಟ್ ಮಾಡಬೇಕು, ಸ್ನಾನ ಎಲ್ಲ ಮಾಡಿ. ಅರುಣ್ ಅವ್ರು ಸೆಕೆಂಡ್ ರೌಂಡ್ ಹೋಗ್ತಿದ್ದಾರೆ, ನಾವು ವಾಪಸ್ ಮನೆಗೆ ಹೋಗ್ತಿದ್ದೀವಿ. ಎಷ್ಟು ರೌಂಡ್ ಆಗ್ತಾರು?
ಹೇಳ್ಬಾರ್ದು ಅವನು.
He has seriously started his diet. ಎಲ್ಲ ಎಷ್ಟು ವೆಯ್ಟ್ ಲಾಸ್ ಆಗಿನ ಪಾಪ ಈಗಲೇ ಹೇಳಬಾರ್ದು, ಇನ್ನೂ ಜಾಸ್ತಿ ಜಾಸ್ತಿ ಆದಮೇಲೆ ಹೇಳ್ತೀನಿ ನಿಮಗೆ. ನಾವು ಮಾಡಬೇಕು ಮಾಡಬೇಕು ಅಂತೀವಿ, ನಂದಂತೂ ಅರ್ಧ ಗ್ರಾಮು ಕಮ್ಮಿ ಆಗಿಲ್ಲ. ನಿಂದು ಕಿರಣ್?
ನಂದು ಆಗೈತೆ.
ಇವನಾಗಿದೆ 1-1.5 kg. ನನ್ನಂತೂ ಇವಾಗ ಒಂದಿದ್ರೆ ನೆಕ್ಸ್ಟ್ ಇನ್ನೂ ಜಾಸ್ತಿನೇ ಆಗಿರುತ್ತೆ, ಹಂಗಾಗಿದೆ ನನ್ನ ಕತೆ. ಇಲ್ಲಿ ನೋಡಿ, ಸೂರ್ಯಂಗೂ ಪಾಪ ಚಳಿಯಾಗಿದೆ. ಹೊರಗಡೆ ಬರಲೋ ಬೇಡವಾ ಅಂತ ಯೋಚನೆ ಮಾಡಿ ಮಾಡಿ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಅರ್ಧ ಅರ್ಧ ಸೂರ್ಯ.
ಚಪ್ಪಲ್ ಬಾಯ್
ಇದು ನಿನ್ನೆ
ಚಪ್ಪಲ್ ತೋರ್ಸು.
ಆ್ಯಕ್ಚುಲಿ ನೆನ್ನೆ ಕಲರ್ ರಂಗೋಲಿ ಅಂತ ತೊಗೊಂಡು ಬಂದ್ವಿ. ಕೊಟ್ಟಿರೋದು ಬರೀ ಹೋಲಿ ಕಲರ್ಸ್ ಕೊಟ್ಟಿದ್ದಾರೆ. ನಾನೇನೋ ದೊಡ್ಡ ಕಾನ್ಫಿಡೆನ್ಸ್ ಅಲ್ಲಿ ನೆನ್ನೆ ತಂದಿದ್ದೀವಿ ಬಿಡು ಅಂತ ಒಂದೇ ಕಲರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಕಲರ್ ಇಲ್ಲ. ಇವಾಗ ಮಿಕ್ಸಿಂಗ್ ಪ್ರೋಗ್ರಾಮ್ ನಡೀತಿದೆ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಈ ಥರ ಟ್ರೈ ಮಾಡ್ತಿರೋದು. I don't ಹೇಗೆ ವರ್ಕ್ ಆಗುತ್ತೆ ಅಂತ ಅಷ್ಟೇ. ಇದು ರಂಗೋಲಿ ಆದಮೇಲೆ ತೋರಿಸ್ತೀನಿ ನಿಮಗೆ. ನನ್ನ ರಂಗೋಲಿ ರೆಡಿ ಆಗಿದೆ ನೋಡಿ. ಏನೇನು ಮಾಡಿದೆ, ಅದು ಕಲರ್ ಮ್ಯಾಚ್ ಮಾಡೋಕ್ಕಾಗಿಲ್ಲ. ಸೊ ಈ ಥರ ಆಗಿದೆ ಇವಾಗ. ಇವಾಗ ಇಲ್ಲಿ ಕಿರಣ್ ಅವ್ರ ಮನೆ ಎದುರುಗಡೆ ಏನೇ ಇದ್ದೀವಿ. ಇಲ್ಲಿದೆ ಮನೆ. ಇವಾಗ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಮುಂದೆನೆ ತೇರಿರೋದು. ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಏನ್ ಮಾಡ್ತಿದ್ರೆ ಸುಮಕ್ಕರೆ?
ನಾನು ಮಾಡೋಕ್ಕೇನು ಕೆಲಸ ಇರಲಿಲ್ಲ.
ಹ್ಮ್.
ನಿನ್ನೆ ಮನೆ ಕ್ಲೀನ್ ಮಾಡ್ತಿರುವಾಗ ಮೆಹಂದಿ ಕೋನ್ ಸಿಕ್ತು, ಸುಮ್ಮನೆ ಟೈಮ್ ಪಾಸ್ ಹಾಕೋಣ ಅಂತ.
ಇನ್ನು ಯಾವಾಗ ಹಾಕ್ತೀರಾ?
ನಿಂಗೂ ಹಾಕ್ಲಾರು?
ಅನ್ನೆಸೆಸರಿ ಕ್ವಶನ್ ಬೇಡ.
Very soon I put. ನನ್ನ ತೋರಿಸು.
ನಿನ್ನೇನಕ್ಕೆ ತೋರಿಸ್ಬೇಕು? ಮೆಹಂದಿ ತಾನೇ ಇಂಪಾರ್ಟೆಂಟು. ನೀನೇನು ಯಾವಾಗ ಕಾಣ್ತಿ?
ಸೀರೆ ಹಾಕೊಂಡು ರೆಡಿ ಆಗೀನಿ.
ಅದನ್ನ ನಿಂತ್ಕೋಬೇಕು. ಕುತ್ಕೊಂಡು ಸೀರೆ ಉಟ್ಕೊಂಡಿದೀಯ ಅಂದರೆ.
ಇವತ್ತು ಹಬ್ಬದ ಪ್ರಯುಕ್ತ ಈ ಥರ ರೆಡಿ ಆಗಿದ್ದೀನಿ ನಾನು. ಡೀಟೇಲ್.
ಮತ್ತೆ ರೆಡಿ ಆಗಿದೆಯಾ ತಾನೇ?
ಅಷ್ಟೇ. ಇದು ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಂತೂ ಇಷ್ಟು ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ನೋಡೋಣ.
2 ವರ್ಷ ಬಿಟ್ಟು ಕಂಪ್ಲೀಟ್ ಮಾಡ್ತಿ.
ನೆಕ್ಸ್ಟ್ ನಂದಾದ್ಮೇಲೆ ಅರುಗಾಕ್ತೀನಿ.
ವಿಶಾಲ, ಏ ಇಬ್ಬರು ಒಂದೊಂದು ಸಸ್ಯಾಹಾರಿ, ಇಬ್ಬರು ಒಂದೊಂದು ಟೇಸ್ಟ್ ನೋಡ್ರಿ.
ಇವಾಗ ಇಲ್ಲಿ ನಾಳೆ ಹೋಳಿಗೆ ಸೀಕರಣೆ ಮಾಡ್ತಿದ್ದಾರೆ, ಅದಕ್ಕೆ
ಹೆಂಗೆ ಒಂದು ಟೇಸ್ಟ್ ನೋಡ್ರು ಅನ್ನೋ ನೀವು.
ಇಲ್ಲಿ ಇದಿಷ್ಟು ನಾಳೆ ಶಿಕರಣೆ.
ನಮ್ಮ ತೋಟದ್ದು ಸಿಕಂಡಿಗಲ್ಲ,
ಇದು ನಮ್ಮ
ಹಂಚಕ್ಕೆ.
ಈ ಹಂಚಕ್ಕೆ.
ಓಕೆ, ಇದು ಹಂಚಕ್ಕಂತೆ.
ಬೀಗರಿಗೆ.
ನಾನೆಲ್ಲ ಶಿಕರಣಿಗೆ ಅನ್ಕೊಂಡೆ ಮತ್ತೆ.
ಶಿಖರಣಿಗೆ ಇದೆ.
ಇಲ್ಲ
ಚಿಕನಿಗೆ.
ಹ್ಮ್.
ಇಷ್ಟೊಂದು ಚಿಕನ್ ಮಾಡ್ತೀರ?
ಎರಡಕ್ಕೂ ಶಿಕರ್ಣಿ ಬಂಚಕ್ಕೆ.
ಇದು ಹಣ್ಣಾಗೈತಿ.
ಎಲ್ಲ
ಎರಡು ಹಣ್ಣಾಗ್ಯಾವ.
ಎರಡು ಹಣ್ಣು ಆಗ್ಯಾವ.
ಹಣ್ಣಾಗ್ಯಾವ.
ಮತ್ ಗ್ರೀನ್ ಇದಾವು.
ಮೇಲ್ ಸಿಪ್ಪು ಗ್ರೀನ್ ಅದಾವ, ಅವಕ್ಕೆ ಒಳ್ಳೆ ಕಲರ್.
ಅದಕ್ಕೆ ಒಂದ್ ತಿಂದು ಟೇಸ್ಟ್ ಮಾಡಿ ನೋಡ್ರಿ.
ಕೊಡ ಇಬ್ಬರಿಗೆ ಒಂದು.
ಹಂಗೆ.
ತೊಳ್ಕೊಂಡ್ ತಿನ್ರಿ ಅಲ್ಲ ಸುಮಾ.
ಇದೆಲ್ಲ ಮಾವಿನ ಹಣ್ಣು ಎತ್ತಿಡ್ತಿದ್ದಾರೆ. ಇಲ್ಲೊಂದಿದೆ, ಇಲ್ಲಿ ಮಂಚದ ಕೆಳಗಡೆ ಒಂದಿದೆ. ಸೊ ಅದೇನೋ ಒತ್ತಿಟ್ಟು ಹಣ್ಣು ಮಾಡ್ಬೇಕಲ್ಲ. ಅಷ್ಟೇ. ಇವಾಗ ದಬಕಂತಾರೆ ಇವಾಗ ಕಿರಣ್ ಅವರು. ಅಷ್ಟೇ. ಅಪರೂಪಕ್ಕೆ ಸೀರೆ ಹಾಕೊಂಡ್ಬಿಟ್ಟಿದ್ದೀನಿ. ಹೆಂಗೈತಿ ಕಿರಣ್?
ವಾವ್ ಅನ್ನಂಗಿಲ್ಲ, ಓಕೆ.
ಅನ್ನಂಗಿಲ್ಲ, ಓಕೆ. ನಾಳೆ ಊಟ ಕರೆದಿದ್ದಾರೆ, ಅದಕ್ಕೆ ಶಾಮಿಯಾನ ಹಾಕಿಸಿದ್ರೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಅಯ್ಯೋ, ಕಾಣಿಸ್ತಿದ್ಯಾ? ಕಾಣಿಸ್ತಿದೆ. ಇಲ್ಲಿ ಇವಾಗ ಗಾಡಿ ಬಂದಿದೆ, ಸ್ವಲ್ಪ ಇದು ಹಾಕ್ತಿದ್ದಾರೆ. ಇಲ್ಲಿ ಈ ಥರ ಇದೆ, ರೆಡಿ ಮಾಡ್ತಿದ್ದಾರೆ ಇನ್ನು. ಅಲ್ಲೇನೋ ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಬಂದೆ. ಇಲ್ಲಿ ಇಲ್ಲಿ ನೋಡಿ, ನನ್ನ ರಂಗೋಲಿ ಬೆಳಗ್ಗೆ ಹೆಂಗಿತ್ತು, ಇವಾಗ ಅವಸ್ಥೆ ನೋಡಿ ಹಿಂಗಾಗೋಗಿದೆ. ಆಟ ಆಡಿ ಒಟ್ಟುಡು 1 ಅವರ್ ಕೂಡ ನೆಟ್ಟಿಗಿರ್ಲಿಲ್ಲ, ಅದು ಹೋಯ್ತು ಅಷ್ಟೇ. ಇಲ್ಲಿ ನಮ್ಮ ಮೇನ್ ಕ್ಯಾಂಡಿಡೇಟ್ ನೋಡಿ, ಅರುಣ್ ಅವರು.
ಕುತ್ಕೊಂಡ್ರೆ ಎಡಿಟ್ ಮಾಡ.
ಇಲ್ಲ ಅಕ್ಕ ಏನೋ ಓದಿ ಏನಕ್ಕ ಇದೆ, ಶ್ರೀ ದುರ್ಗಾ ಸಪ್ತಶತಿ.
ಪೌರಾಣಿಕ
ಬೆಳಗ್ಗಿಂದ ಇಯರ್ಫೋನ್ಸ್ ಹಾಕೊಂಡು ಬ್ಯುಸಿ ಇದ್ದಾರೆ.
ಸುಮ್ನೆ ಜಾತ್ರೆಗೆ ಬಂದರೆ.
ಅಲ್ಲೇ ಫಿಸಿಕಲಿ ಅಲ್ಲೇ ಇದಾರೆ.
ಎಕ್ಸಾಮ್ ಇದ್ದವರು ಇಷ್ಟು ಓದಲ್ಲ, ಇವ್ರು ಇಷ್ಟು ಓದಿ ಏನೇನೋ ಮಾಡ್ತಿದ್ದಾರೆ. ಏನಕ್ಕ ಇದು?
ಏನ ಶ್ಲೋಕ ಹೇಳಿ, ಅಜ್ಞಾತವಾಸ ಪುರಾಣ ಎಲ್ಲ ಜೀವನ ಎಲ್ಲ ಆಸೆಗಳನ್ನು
ನಾವು ಶ್ಲೋಕ ಹೇಳ್ಬಿಟ್ಟು ಅವರಿಗೆ ಆಡಿಯೋ ಕಳಿಸ್ಬೇಕು. ಅವರು ನಮಗೆ ಕರೆಕ್ಷನ್ ಮಾಡಿ ಮತ್ತೆ ಕಳಿಸ್ತಾರೆ.
ಏನ
ತ್ಯಜಿಸಿ ಹಿಮಾಲಯಕ್ಕೆ ಹೋಗ್ಬೇಕು ಅಂತ ಆಸೆ.
ನಾವು ಸರಿಯಾಗಿ ಕಲಿಯೋವರೆಗೂ ಅವರು ಕರೆಕ್ಷನ್ ಮಾಡ್ತಿರ್ತಾರೆ.
ಇವಳು ಏನ್ ವ್ಲಾಗ್ ಮಾಡ್ತಾಳೆ, ಎಲ್ಲ ಏನು ಲೈವ್ ಆಗಿ ತೋರಿಸ್ತಾಳೆ ಅಂತ ಕಂಪ್ಲೇಂಟ್ ಮಾಡ್ತಿದ್ರು.
ಅವ್ರಿಗೆ ಇಲ್ಲಿ ಜೀವನನೇ ಸಾಕಾಯ್ತೈತೆ.
ಅಕ್ಕ, ನೀವ್ ಏನೇನ್ ಕ್ಲಾಸ್ಗೆ ಹೋಗ್ತೀರಕ್ಕ?
ಸಂಗೀತ ಕ್ಲಾಸ್ ಹೋಗ್ತಾರೆ, ಯೋಗ ಕ್ಲಾಸ್ ಹೋಗ್ತಾರೆ, ಕ್ಯಾಂಪ್ ಕ್ಲಾಸ್ ಹೋಗ್ತಾರೆ, ಆಮೇಲೆ ಸಮಾಜ ಸೇವೆ ಕ್ಲಾಸ್ ಹೋಗ್ತಾರೆ.
ಹ್ಮ್ ಹ್ಮ್
ಈ ಜೀವನನೇ ಬೇಡ ಅಂತ ಹಿಮಾಲಯಕ್ಕೆ ಹೋಗಕ್ಕೆ ರೆಡಿ ಆಗ್ತದಾರೆ. ಗಂಡ ಮಕ್ಕಳು ಎಲ್ಲ ಯಾಕೆ ಬೇಕು, ಅವ್ರಿಗೆ ಯಾಕೆ ದುಡಿಬೇಕು ನಾನು ಅಂತ.
ಇಲ್ಲಿ ಅಮ್ಮ ಕಷ್ಟ ಬಿದ್ದೇನೋ ಓದ್ತಿದ್ದಾರೆ. ಇಲ್ಲಿ ಮಕ್ಳು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಯೂಟ್ಯೂಬ್ ಹಾಕೊಂಡು ಪ್ಲೇ ಮಾಡ್ಕೊಂಡು ಕೂತಿದ್ದಾರೆ ಇವರಿಬ್ರು ಬೆಳಗ್ಗೆಯಿಂದ. ಏನ್ ಮಾಡತ್ತಿ? ಇವನು ಫೋನು ಮತ್ತೆ ಯೂಟ್ಯೂಬ್ ಎರಡು ಅಂತ ಒಂದು ಗೇಮ್ಸು. ನೀನೇನ್ ಮಾಡತ್ತಿ ಚಿರು? ಇವನು ವಿನು, ಇವನು ಚಿರು. ನೀನೇನ ವ್ಲಾಗ್ ಆದ್ರೂ ಮಾಡು, ಏನಾದ್ರೂ ಮಾಡು, ನನ್ ತಂಟೆ ಬರ್ಬೇಡ ಅನ್ನೋ ಲುಕ್ಕಿ ಒಂದು. ಇಲ್ಲಿದ್ದಿದ್ದ CC ಕ್ಯಾಮ್ರಾನ ಅಲ್ಲಿ ಮೇಲೆ ಹಾಕ್ಸಕ್ಕೆ ಅಲ್ಲಿ ಮೇಲೆ ಹಾಕ್ಸ್ತಿದ್ದಾರೆ ಇವಾಗ. ಅರುಣ್ ಅವ್ರೇನೋ ರಿಪೇರಿ ಮಾಡ್ತಿದ್ದಾರೆ. ಏನ್ ಮಾಡ್ತಿದ್ಯಾರು?
ಟಿವಿ.
ನಮ್ಮ TV ಆ ಕಡೆ ಹೋಗ್ಬಿಟ್ಟಿದೆ. ಫೈನಲ್ ಇದು ಇನ್ಸ್ಟಾಲ್ ಆಯಿತು.
ಹ್ಮ್.
ಆವಾಗಲೇ ಹೇಳಿದ್ನಲ್ಲ ಫೋಟೋಸ್ ಎಲ್ಲ ಹಾಕ್ತಿದ್ದಾರೆ ಅಂತ. ಇಲ್ಲೊಂದು ಸರ್ಕಸ್ ಮಾಡ್ತಿದ್ದಾರೆ, ಬನ್ನಿ ನೋಡೋಣ. ಎಲ್ಲ ಫೋಟೋ ಆಗಿದೆ, ಒಂದು ಫ್ಯಾಮಿಲಿ ಫೋಟೋ ಹಾಕೋದಿದೆ, ಅದಕ್ಕೋಸ್ಕರ ಸರ್ಕಸ್ ನಡೀತಿದೆ ಇಲ್ಲಿ. ಇಲ್ಲಿ ಇಲ್ಲಿ ಅದು ಅರ್ಧ ಹೊರಗಡೆ ಬಂದಿದೆ ಇವಾಗ.
ಮನೆ ಏನೈತೆ?
ಏನಾಗುತ್ತೋ ಗೊತ್ತಿಲ್ಲ. ಅವ್ರ ಪಾಪ ಭಯ ಬೀಳ್ತಿದೆ, ಬಿದ್ದೋಗ್ತೀನಿ ನಾನು, ಗಟ್ಟಿಯಾಗಿ ಇಟ್ಕೊಳ್ಳಿ ಅಂತ. ವಯರ್ ಐತ್ ಕಾಲ ಹುಷಾರು. ಮಧ್ಯಕ್ಕೆ ಬರಲಿ,
ಇನ್ನೊಂಚೂರು.
ಇನ್ನೊಂಚೂರು ಎಡಕ್ಕೆ ಅಂಕಲ್. ಒಂದು ಫೋಟೋಗೋಸ್ಕರ ಇಲ್ಲಿ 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 ಇವ್ರು ಇಲ್ಲಿ.
ಅದು ಮೊಬೈಲ್, ಇದು ಬೇರೆ.
ಇವಾಗ ಇಲ್ಲಿ ಫೈನಲಿ ಆಗ್ತಿದ್ದಾರೆ ಸರ್ಕಸ್ ಮಾಡಿ ಮಾಡಿ. ಏನೋ ಬರ್ತಿಲ್ಲ ಇವಾಗ.
ಇದು ಆ್ಯಕ್ಚುಲಿ ಡ್ರಿಲ್ಲಿಂಗ್ ಮಾಡಿಸೋದು ಒಂದು 4-5 ಫೋಟೋಸು ಮತ್ತು ಬೇರೆ ಬೇರೆ ಚಿಕ್ಕ ಪುಟ್ಟದೆಲ್ಲ ಇತ್ತು, ಅದನ್ನೆಲ್ಲ ಮಾಡಿದ್ವಿ.
ಇದು ಮೆಷರ್ಮೆಂಟ್ ಏನೋ ತಪ್ಪಾಗೋಗಿದೆ, ಮತ್ತೆ ಇವಾಗ ಡ್ರಿಲ್ ಮಾಡಬೇಕು.
ಒಂದು 5 ಮಿನಿಟ್ಸ್ ಒಳಗಡೆ ಆಯಿತು. ಬಟ್ ಇದೊಂದು ಫ್ಯಾಮಿಲಿ ಫೋಟೋ ಹಾಕೋಕ್ಕೆ ಮೂರು ಸರಿ ಏನೋ ಟ್ರೈ ಮಾಡಿದ್ದಾರೆ.
ಇಲ್ಲ.
ಅದೇನೋ ಮೆಷರ್ಮೆಂಟ್ ಸರಿ ಆಗ್ತಿರ್ಲಿಲ್ಲ, ಏನೇನೋ ಪ್ರಾಬ್ಲಮ್ ಆಯಿತು. ಅದು ಲಾಸ್ಟ್ 9:30 10 ಗಂಟೆ ಹೋಗಿತ್ತು. ಇವ್ರಿಗೂ ಪಾಪ ಸುಸ್ತಾಗಿ ಹೋಗಿತ್ತು. ಅವರು ಡ್ರಿಲ್ ಮಾಡೋರು ಬಂದಿದ್ರಲ್ಲ, ಮನೆಗೆ ಹೋಗಿ ನಾಳೆ ಬರ್ತೀನಿ ಅಂತ ಹೇಳಿದ್ರು. ಇಲ್ಲ ಇವತ್ತೇ ಬೇಕು, ಇದೊಂದಿದೆ ಮುಗಿಸ್ಬಿಡಿ ಅಂತ ಹೇಳ್ತಿದ್ವಿ. ಏನೇನೋ ಆಗಿ ಮತ್ತೆ ಕರೆಕ್ಟಾಗಿ ಆಗಿಲ್ಲ, ಏನೋ ಜುಗಾಡ್ ಕೆಲಸ ಮಾಡಿ ಮಾಡ್ತಿದ್ದೀವಿ ಇಲ್ಲಿ. ಒಟ್ನಲ್ಲಿ ಇನ್ಸ್ಟಾಲ್ ಆಗಲಿ, ಸಾಕಾಗೋಯ್ತು ನಮಗೂ.
ಮತ್ತೆ ಕೇಳು.
ಇದು ನಂಗೆ ಕೆಳಗೆ ಹೋಯ್ತೀರಾ ಮ್ಯಾಗ ಹೋಗ್ಲಿ?
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓ, ಈ ಮೆಹಂದಿ ಹಾಕ್ತಿದ್ನಲ್ಲ, ಈ ಥರ ಆಗಿದೆ. ಅದು ಚೆನ್ನಾಗಿ ಬರಲಿಲ್ಲ, ಫಿಂಗರ್ಸ್ಗೆಲ್ಲ ಹಾಕಲಿಲ್ಲ, ಚೆನ್ನಾಗಿಲ್ಲ ಅಂತ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ, ಚೆನ್ನಾಗಿ ಬರಲಿಲ್ಲ. Okay, thank you for watching guys, bye. And also ನಾಳೆ ಜಾತ್ರೆ ಇದೆ, ಗೆಸ್ಟ್ ಎಲ್ಲ ಬರ್ತಾರೆ ಮನೆಗೆ. ಸೊ ಅದೊಂದು ಟ್ರೈ ಮಾಡ್ತೀನಿ ಮಾಡೋಕ್ಕೆ. I don't know ಎಲ್ಲಿ ಕ್ರೌಡ್ ಜಾಸ್ತಿನೇ ಇರುತ್ತೆ, ಮಾಡೋಕ್ಕಾಗುತ್ತೋ ಇಲ್ವೋ ಅಂತ. ಸೊ I try. Vlog ಮಾಡಿದ್ರೆ ನಾಳೆ ಒಂದು ವ್ಲಾಗ್ ಬರುತ್ತೆ.